Appu ಬಾಸ್ ಮತ್ತು Ashwini ಮೇಡಮ್ ಅವರ ಮಗಳು Drithi ಅವರು ಫಾರಿನ್ ನಲ್ಲಿ ಎಂಜಾಯ್ ಮಾಡಿದ್ದಾರೆ. ಒಂದು ಫೋಟೋ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. Appu ಬಾಸ್ ಮತ್ತೆ Ashwini ಮೇಡಮ್ ಪ್ರತಿಯೊಬ್ಬರಿಗೂ ಸಹ ಇಷ್ಟ. Appu ಬಾಸ್ ಅವರ ಒಂದು ನೆನಪಿನಲ್ಲಿ ಕಂಪ್ಲೀಟ್ ಒಂದು ಫ್ಯಾಮಿಲಿ ಜೀವನ ನಡೆಸುತ್ತೆ. ಅದೇ ರೀತಿ ತಂದೆಯನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ನಿತ್ಯ ಕೂಡ ತಂದೆಯನ್ನ ನೆನಪು ಮಾಡ್ಕೊಳ್ತಾರೆ. ತಂದೆಯನ್ನ ನೆನಪು ಮಾಡ್ಕೊಳ್ದೆ ಇರುವಂತಹ ಕ್ಷಣವೇ ಇಲ್ಲ. ನಿತ್ಯ ಬೆಳಗ್ಗೆ ಎದ್ದ ತಕ್ಷಣವೂ ಕೂಡ Appu ಬಾಸ್ ಫೋಟೋನ ನೋಡ್ತಾರೆ. ಸದ್ಯಕ್ಕೆ ಫಾರಿನ್ ನಲ್ಲೇ ನೆಲೆಸಿದ್ದಾರೆ. ಅಲ್ಲಿಯ ಒಂದು ಸುಂದರ ವಾತಾವರಣ ಕ್ಷಣ ಎಲ್ಲವನ್ನೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ Drithi ಅವರು. ಅಂದ್ರೆ ದೊಡ್ಡ ಮಗಳು Drithi ಫಾರಿನ್ ನಲ್ಲಿ ಅಲ್ಲಿಯೇ ವ್ಯಾಸಂಗ ಮಾಡಿ ಸೊ ಅಲ್ಲಿಯೇ ಓದುತ್ತಿದ್ದಾರೆ ಅನ್ಸುತ್ತೆ. ಇನ್ನು ಕೂಡ ಬಹುಶಃ ಕೆಲಸವನ್ನ ಮಾಡ್ತಾ ಇದ್ರು ಮಾಡ್ತಿರ್ಬೋದು, ಬಹುಶಃ ಓದ್ತಿದ್ದಾರೆ ಇನ್ನ ಕೂಡ ಅನ್ಸುತ್ತಾ ಇದೆ. ಜೊತೆಗೆ ಅದ್ಭುತವಾದಂತಹ ನೇಚರ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಶೇರ್ ಮಾಡ್ಕೋತಿರ್ತಾರೆ. Ashwini ಮೇಡಮ್ ಅವರು ಆಗಾಗ ನಿತ್ಯ ಕಾಲ್ ಮಾಡಿ ಮಾತನಾಡಿಸುವ ಮೂಲಕ ಮಗಳ ಜೊತೆ ಉತ್ತಮವಾದಂತಹ ಟಚ್ ಒಡನಾಟದಲ್ಲಿಯೂ ಕೂಡ ಇದ್ದಾರೆ. Appu ಬಾಸ್ ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ Ashwini ಮೇಡಮ್. ಜೊತೆಗೆ ತುಂಬಾನೇ ಸಪೋರ್ಟಿವ್ ಆಗಿ ನಿಂತಿದ್ದು Drithi ಅವರು. ಒಂದು ಕಷ್ಟದ ಸಮಯದಲ್ಲಿ ಅಂದ್ರೆ ತುಂಬಾನೇ ಒಂದು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರಲ್ಲ ಒಂದು ಟೈಮ್ನಲ್ಲಿ Drithi ಅವರು ತುಂಬಾನೇ ಸಮಾಧಾನ ಮಾಡ್ತಾರೆ, ಧೈರ್ಯವನ್ನ ತುಂಬುವಂತ ಕೆಲಸ ಮಾಡ್ತಾರೆ. ದೊಡ್ಡ ಮಗಳ ಒಂದು ಜವಾಬ್ದಾರಿ, ದೊಡ್ಡ ಮಗಳಾಗಿ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ Drithi ಅವರು. ಅಪ್ಪ ಹಾಕಿಕೊಂಡಂತ ಹಾದಿಯಲ್ಲೇ ಮುಂದೆ ಸಾಗುತ್ತಿದ್ದಾರೆ. ತುಂಬಾನೇ ಇಷ್ಟಪಡ್ತಾರೆ ಒಂದು ಕುಟುಂಬವನ್ನ ಅಭಿಮಾನಿಗಳು. ಅದರಲ್ಲೂ Appu ಬಾಸ್ ಮಕ್ಕಳು ತುಂಬಾನೇ ಚೆನ್ನಾಗಿರ್ಬೇಕು, ಇನ್ನಷ್ಟು ಉತ್ತುಂಗದಲ್ಲಿ ಇರಬೇಕು ಅಂತ ಅಭಿಮಾನಿಗಳು ಸಹ ಬಯಸೋದು.